ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಸೊ <clears throat> ಇವತ್ತು actually tricky market. So tricky market ಇದ್ದ ಕಾರಣನೇ ನಾನು ಕೂಡ ಲಾಸ್ ತೊಗೊಂಡಿದ್ದೀನಿ. ಮಾರ್ಕೆಟಲ್ಲಿ ಕಂಟಿನ್ಯೂಸ್ ಆಗಿ ಸ್ಪೈಕ್ ಬಂತು, ಕಂಟಿನ್ಯೂಸ್ ಮೂಮೆಂಟ್ ಆಯಿತು. <clears throat> ಲಾಸ್ ನನ್ನ ಲಿಮಿಟಲ್ಲಿದೆ, ಓಕೆ, that's okay. ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಏನೂ ಇಲ್ಲ. Just one second. So ನಿಮಗೆ ನಿಮ್ಮ ಲಾಸ್ ನಿಮ್ಮ ಲಿಮಿಟಲ್ಲಿದೆ ಅಂದರೆ ಬೇರೆ ಇನ್ನೇನು ಬೇಕಿಲ್ಲ. So I took a loss of today almost 23K. Okay, ಇದನ್ನು 1.5 ಡೇ ಇಲ್ಲ ಒನ್ ಡೇಯಲ್ಲಿ ಕವರ್ ಮಾಡ್ಕೊಂಡ್ರೆ ಆಯಿತು. ಸೊ ಜಸ್ಟ್ ರಿಫ್ರೆಶ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಲಾಸ್ ಎಲ್ಲಿ ತೊಗೊಂಡೆ, ಏನಕ್ಕೆ ತೊಗೊಂಡೆ, ನಾನು ಪುಟ್ ಸೈಡ್ ಟ್ರೇಡ್ ಏನಕ್ಕೆ ಮಾಡಿದೆ, ಎರಡೂ ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸೊ ಮಾರ್ಕೆಟಲ್ಲಿ ಆ್ಯಕ್ಚುಲಾಗಿ ಬಂದು ನಾನು ಲೈಕ್ ಕಂಪ್ಲೀಟಾಗಿ ನನ್ನ ಸ್ಟೂಡೆಂಟ್ಸ್ ಕೂಡ ಗೈಡ್ ಮಾಡಿದ್ದೆ. ಮಾರ್ಕೆಟ್ ಏನಾದರೂ ಪ್ರೀವಿಯಸ್ ಡೇ ಹೈ, ಓಕೆನಾ? ಸೊ ಪ್ರೀವಿಯಸ್ ಡೇ ಹೈನ ಬ್ರೇಕ್ಔಟ್ ಮಾಡಿ ಸಸ್ಟೈನ್ ಮಾಡಿದರೆ ಮಾರ್ಕೆಟಲ್ಲಿ ಡೆಫಿನೆಟಾಗಿ ನಿಮಗೊಂದು ಬುಲ್ಲಿಶ್ ಸೈಡ್ ಟ್ರೇಡ್ ಸಿಗುತ್ತೆ. ಸೊ ಆ ಬುಲ್ಲಿಶ್ ಸೈಡ್ ಟ್ರೇಡ್ ಪ್ರಕಾರ ನೀವು ಅಪ್ ಸೈಡು ಮೂವ್ ಬಂದರೆ ಹೋಗ್ಬೋದು ಅಂತ ಹೇಳಿದೆ. ಎಕ್ಸಾಕ್ಟ್ಲಿ ಮಾರ್ಕೆಟಲ್ಲಿ ಲೈಕ್ ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಯಾರು ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ ಅವರು ತುಂಬ ಉತ್ತಮ ಟ್ರೇಡ್ಸ್ ಮಾಡಿದ್ದಾರೆ, ಪ್ರಾಫಿಟ್ ಕೂಡ ಮಾಡಿದ್ದಾರೆ ಅಂತ ತುಂಬ ಮೆಸೇಜ್ಗಳು ಕೂಡ ನೋಡಿದೆ. ಬಟ್ ನಾನು ಲಾಸ್ ಎಲ್ಲಿ ಮಾಡಿಕೊಂಡೆ, ಅದು ಕ್ವಶನ್ ಮಾರ್ಕ್ ಇಲ್ಲಿ ಅಲ್ವಾ? ಸೊ ನಾನು ಲಾಸ್ ಮಾಡ್ಕೊಂಡಿದ್ದನ್ನು ಕ್ಲಿಯರಾಗಿ ಹೇಳ್ತೀನಿ ಕೇಳಿ. ಮಾರ್ಕೆಟಲ್ಲಿ ಸೊ ಒನ್ಸ್ ಮಾರ್ಕೆಟು ಡೇ ಹೈನ ಬ್ರೇಕ್ಔಟ್ ಮಾಡ್ದಲ್ಲೇ ರಿಟರ್ನ್ ಬಂದು ಅಗೇನ್ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡ್ತಾಯಿತ್ತು. ಸೊ ನಾನು ಅಂದ್ಕೊಂಡೆ ಮಾರ್ಕೆಟ್ ಮೇ ಬಿ ಈ ಲೆವೆಲ್ನ ಬ್ರೇಕ್ ಡೌನ್ ಆಗ್ಬೋದು ಅಂತ ಸ್ವಲ್ಪ ಅರ್ಲಿಯಾಗಿ ಎಂಟ್ರಿ ಆದೆ. ನಾನು ಇಲ್ಲೇ ಲಾಸ್ ಎತ್ಕೊಂಡಿದ್ದೆ. ಆ್ಯಕ್ಚುಲಿ ಲಾಸ್ ಎತ್ಕೊಂಡ್ಮೇಲೆ ನೀವು ಕವರ್ ಮಾಡ್ಬೋದಿತ್ತಲ್ವ ಸರ್ ಅಂತ. ಸಿ, ಏನು ಗೊತ್ತಾ, ಫಸ್ಟ್ ಆಫ್ ಆಲ್ ನಿಮಗೆ ಅದನ್ನು ಕವರ್ ಮಾಡೋಕ್ಕೆ ಅಂತ ಹೋದಾಗ ಮೈಂಡ್ಸೆಟ್ ಇನ್ನೂ ಹಾಳಾಗುತ್ತೆ. ಅದೇ ರೀಸನ್ಗೆ ಬಿಡಿ, ಇವತ್ತೊಂದಿನ ಲಾಸ್ ಆದರೆ ಆಗುತ್ತೆ, ನೋ ಪ್ರಾಬ್ಲಮ್. ನಿಮ್ಮ ಮೈಂಡ್ಸೆಟ್ ಕ್ಲಿಯರ್ ಇರುತ್ತಾ, 1 or 2 trade 6 set ಆಗ್ತೀರಾ, ಸೊ ಅದು ಇಂಪಾರ್ಟೆಂಟು. ಹಾಗಾಗಿನೇ ನಾನು ಮತ್ತೆ ಟ್ರೇಡ್ ಮಾಡಲಿಕ್ಕೆ ಹೋಗಲಿಲ್ಲ. ಟ್ರೇಡ್ ಮಾಡಿದರೆ ಇಲ್ಲೇ ಡೆಫಿನೆಟಾಗಿ ಪ್ರಾಫಿಟ್ ಕೂಡ ಕವರ್ ಆಗ್ತಿತ್ತು. I don't want that. So ಏನಕ್ಕೆ ಅಂದರೆ ನಿಮಗೆ ಒನ್ಸ್ ನಿಮ್ಮ ಮೈಂಡ್ಸೆಟ್ ಹಾಳಾಗಬಾರ್ದು. ಈಗ ನಾನು ಪುಟ್ ಸೈಡ್ ಟ್ರೈ ಮಾಡಿದ್ದೀನಿ, ಅದು ಮಿಸ್ ಆಗಿದೆ. ಅಗೇನ್ ಕಾಲ್ ಸೈಡ್ ಟ್ರೇಡ್ ಮಾಡ್ತೀನಿ ಅಂದರೆ ಮೈಂಡ್ಸೆಟ್ನ ಇಮಿಡಿಯೇಟಾಗಿ ಚೇಂಜ್ ಮಾಡ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ. ಸೊ ಅದೇ ರೀಸನ್ಗೆ ನಾನು ಕೂಡ ಹೆಚ್ಚಿಗೆ ಟೆನ್ಷನ್ ತೊಗೊಂಡು ಟ್ರೇಡ್ ಮಾಡಲಿಲ್ಲ. Let see, ಮಾರ್ಕೆಟಲ್ಲಿ ಇವತ್ತು ಇಲ್ಲಿಗೆ ಕ್ಲೋಸ್ ಮಾಡೋಣ. ಅದು ಅಲ್ಲದೆ ನನಗೊಂದು ವರ್ಕ್ ಕೂಡ ಇತ್ತು. ಸೊ ನಿಮಗೆ ಇನ್ನೂ ಒಂದು ಆನೆಸ್ಟ್ಲಿ ಟ್ರೂತ್ ಹೇಳ್ಬೇಕಂದ್ರೆ ಈ ಮೂಮೆಂಟ್ನ ನಾನು ವಾಚ್ ಔಟೇ ಮಾಡಿಲ್ಲ, ಓಕೆನಾ? ಸೊ ಏನಕ್ಕೆ ಅಂದರೆ ನನಗೆ ಇಲ್ಲಿ ಲಾಸ್ ಆದಮೇಲೆ ಸಮ್ ಪರ್ಸ್ನಲ್ ಎಮರ್ಜೆನ್ಸಿ ವರ್ಕ್ ಬಂದಿದ್ದ ಕಾರಣ ನಾನು ಸಿಸ್ಟಮ್ನ ಬಿಟ್ಟು ಹೋಗಿದ್ದೆ. ನಾನು ಬಂದು ನೋಡೋ ಅಷ್ಟರಲ್ಲಿ ಮಾರ್ಕೆಟು ಆಲ್ರೆಡಿ ಇಲ್ಲಿ ಟ್ರೇಡ್ ಮಾಡ್ತಾಯಿತ್ತು. ಇದ್ದಿದ್ರೆ ಇಲ್ಲಿ ಟ್ರೇಡ್ ಮಾಡ್ತಿದ್ನ, ಡೆಫಿನೆಟಾಗಿ ಟ್ರೇಡ್ ಕೂಡ ಮಾಡ್ತಿರಲಿಲ್ಲ. ಯಾಕೆಂದರೆ ಒನ್ಸ್ ಲಾಸ್ ಆದಮೇಲೆ ಕವರ್ ಮಾಡ್ಲಿಕ್ಕೆ ಹೋದರೆ ಅದು ಡಬಲ್ ಲಾಸ್ ಆಗುತ್ತೆ, ಅದು ತ್ರಿಬಲ್ ಲಾಸ್ ಆಗುತ್ತೆ. ಇದೆಲ್ಲ ನೀವು ಅನುಭವಿಸಿರ್ತೀರ. ಅದೇ ರೀಸನ್ಗೆ ಟ್ರೇಡ್ ಮಾಡ್ತಿಲ್ಲ. ಬಟ್ ಏನಂದರೆ ಡೆಫಿನೆಟಾಗಿ ಇಲ್ಲಿಂದ ಇವತ್ತು ಟ್ರೇಡ್ ಮಾಡಿರೋ ಮೆಸೇಜ್ಗಳು ನೋಡಿದೆ, I am happy for that. Same ಲಾಜಿಕ್ನ use ಮಾಡಿದರೆ ನಾನು ಸ್ವಲ್ಪ ಅರ್ಲಿ ಆಗಿ ತೊಗೊಂಡೆ, ಯಾಕೆಂದರೆ ನನಗೆ ಕೆಲಸ ಇದ್ದ ಕಾರಣ ನಾನು ಅರ್ಲಿ ತೊಗೊಬೇಕಾಯಿತು.
ಅದು ಒಂದು ಇಂಪಾರ್ಟೆಂಟು ಥಿಂಗು. ಸೊ ಹಾಗಾಗಿನೇ that's okay. ಮಾರ್ಕೆಟಲ್ಲಿ ಪ್ರಾಫಿಟ್ ಆರ್ ಲಾಸ್ ಇದ್ದಿದ್ದೇನೆ. ಸೊ ನಾಳೆಗೆ ಏನಾಗ್ಬೋದು ಅನ್ನೋದನ್ನು ಸ್ಟೂಡೆಂಟ್ಸ್ಗೆ ಇವಾಗ ಅಪ್ಡೇಟ್ ಕೂಡ ಮಾಡಬೇಕು. ಸೊ ಯೂಟ್ಯೂಬ್ ವಿಡಿಯೋದಲ್ಲಿ ಇವತ್ತು ಇಷ್ಟೇ. ಆಲ್ಮೋಸ್ಟು ಟೈಮ್ ಕೂಡ ಕ್ಲೋಸ್ ಆಗಿದೆ, 3:30. Thank you all.